ಈ ಸಲ ಕಬ್ಬಿನ ಪ್ರಮಾಣದಲ್ಲಿ ಕಡಿಮೆ ಇರುವುದರಿಂದ ಎಲ್ಲಾ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಕಾರ್ಖಾನೆಗೆ ಕೊಡಬೇಕು ಎಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಪರಪ್ಪ ಸವದಿಯವರು ಹೇಳಿದರು.
ಕಬ್ಬು ನುರಿಸುವ ಹಂಗಾಮನ್ನು ಇದೇ ಈಗ ಅಪ್ಪಾಜಿಯವರು ಅಮೃತ ಹಸ್ತದಿಂದ ಪೂಜೆಯನ್ನು ಮಾಡಿ ಕಬ್ಬವನ್ನು ಕ್ಯಾರಿಯರ್ನಲ್ಲಿ ಹಾಕಿ ಇವತ್ತಿನ ದಿವಸ ಎಲ್ಲ ರೈತರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋದೇನೆಂದರೆ, ಈ ವರ್ಷ ಕಬ್ಬು ಶಾರ್ಟೇಜ್ ಐತಿ. ಸ್ವಲ್ಪ ಕಬ್ಬು ಶಾರ್ಟೇಜ್ ಇರೋದ್ರಿಂದ ಎಲ್ಲ ರೈತರ ನಮ್ಮ ಫ್ಯಾಕ್ಟ್ರಿಗೆ ಹೆಚ್ಚಿನ ಪ್ರಮಾಣದಾಗ ಕಬ್ಬ ಕೊಡಬೇಕಂತ ಹೇಳಿ ಸ್ವಚ್ಛವಾದ ಕಬ್ಬ, ಚಲೋ ಕಬ್ಬ, ಇಳುವರಿ ರಿಕವರಿ ಉಳ್ಳ ಕಬ್ಬನ್ನು ಕೊಟ್ಟು ಸಹಕರಿಸ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾನೆ. ಯಾಕಂದ್ರ ಈ ನಮ್ಮ ಫ್ಯಾಕ್ಟ್ರಿ ಸುತ್ತಮುತ್ತಿಗೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಆಗ್ಯಾವ. ನಮ್ದು ಒಂದ ಕೋಆಪರೇಟಿವ್ ಫ್ಯಾಕ್ಟ್ರಿ. ಅವ್ರು ಏನ್ ಮಾಡ್ತಾರ ಅನ್ನೋದು ನಿಮಗೂ ಗೊತ್ತೈತಿ. ನನಗೇನ್ ಭಾಳ ಹೇಳಕತ್ತಂಗಿಲ್ಲ, ಮೊನ್ನೆ ನಿಮಗೆ ಹೇಳಿದ್ವು. ನಾವ್ ಹೆಂಗದೀವಿ ಅನ್ನೋದು ನಿಮಗೂ ಗೊತ್ತೈತಿ. ಆದ್ರೆ ನಾವ್ ಏನಾರ ರೈತರಿಗೆ ಮೋಸ ಮಾಡೋ ಫ್ಯಾಕ್ಟ್ರಿ ಅಲ್ಲಿಲ್ಲ ಅಂತ ಇಂಥ ಮಾತು ಬರ್ತಂದ ಕಿಸಿಂದ ನಾವು ಮೋಸ ಮಾಡ್ಲಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರ ಅಮೃತಾಸ್ತ್ರದಿಂದ ಚಾಲೂ ಆಗಿರ್ತೈತ್ಲೆ. ಆದ ಕಾರಣ ಅವ್ರ ಆಶೀರ್ವಾದ ಅಷ್ಟೇ ಬೇಕು ನಮಗ. ನಮಗ ನಿಮಗ ಅವ್ರ ಆಶೀರ್ವಾದ ಇದ್ರ ಬೇಕಾದ್ ಮಾಡ್ಲಕ್ ಸಾಧ್ಯ ಐತಿ. ಆದ್ರ ಮೋಸ ಮಾಡಿಕ್ಸಿಂದ ನಾವು ಮುಂದೆ ಹೋಗೋದು ಚಲೋ ಅಲ್ಲ. ಅವ್ರ ಮತ್ತೊಂದು ನಿಮ್ಗೊಂದ್ ಹೇಳ್ತಾನಲ್ಲಿ, ಅವರಿಗೆ ನಮಗ ಕಂಪೇರ್ ಮಾಡ್ರಿ, ನೀವು ಎಲ್ಲಾರು ರೈತರು ಕಂಪೇರ್ ಮಾಡ್ರಿ. ಕಬ್ಬ ನಮಗೆ ಹೆಚ್ಚಿನ ಪ್ರಮಾಣದಾಗ ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ವಿನಂತಿ ಮಾಡ್ಕೋತೀನಿ.
ಅವರು ಹಲ್ಯಾಳ ಗ್ರಾಮದಲ್ಲಿನ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಜರುಗಿದ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಕಬ್ಬು ನುರಿಸುವ ಹಂಗಾಮಿನ ಪ್ರಾರಂಭೋತ್ಸವ ಸಮಾರಂಭದಲ್ಲಿ ಮಾತನಾಡಿ, ಬೇರೆಯವರ ತರಹ ನಾವು ಮೋಸ ಮಾಡುವ ಕಾರ್ಖಾನೆಯಲ್ಲ, ನಾವು ರೈತರ ಪರವಾಗಿ ರೈತರಿಂದ ಕಟ್ಟಿರುವ ಕಾರ್ಖಾನೆಯಾಗಿದೆ ಎಂದರು. ಅನಂತರ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿ ಮಾತನಾಡಿ, ರೈತರ ಪರವಾಗಿ ಸೂಕ್ತ ಬೆಲೆಯನ್ನ ನೀಡಿ ರೈತರ ಹಿತ ಕಾಪಾಡುವ ಕಾರ್ಖಾನೆಗೆ ಎಲ್ಲ ರೈತರು ಉತ್ತಮ ಕಬ್ಬು ಪೂರೈಸಿ ಸಹಕರಿಸಿ ಎಂದರು. ಈ ವೇಳೆ ಕಾರ್ಖಾನೆಯ ಆಡಳಿತ ಮಂಡಳಿ ಸದಸ್ಯರು, ರೈತರು, ಸಾರ್ವಜನಿಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.